ಅದನ್ನ ನಾಲಿಗೆನೋ ಇಲ್ಲ ಮನುಷ್ಯನವನು ಮನುಷ್ಯನವನು ಏನೇನು ಮಾಡಿದ್ದಾನೆ? ಗಂಡಸ್ನಂತ ರಾಜಕೀಯ ಮಾಡಬೇಕು, ಮಾಡೋದಲ್ಲ. ನನ್ನ ಕುಟುಂಬದ ಮೇಲೆ ನನ್ನ ಬಗ್ಗೆ ಚರ್ಚೆ ಮಾಡ್ತಾನೆ. ಯಾವ ನಪಂಸರು ಮಾಡೋ ಕೆಲಸ ಮಾಡ್ಕೊಂಡು ಕೂತವನೆ.
ನಾವು ಗಂಡಸರಲ್ಲ, ಅವರೊಬ್ಬರೇ ಗಂಡಸರು. ಎಲ್ಲ ಗಂಡಸ್ತನದ ಎಲ್ಲ ಶಕ್ತಿ ಅವ್ರದ್ದಿದೆ.
ಸ್ನೇಹಿತರೆ ನಮಸ್ಕಾರ. ಪಬ್ಲಿಕ್ ಫೋಕಸ್ ಮತ್ತೊಂದು ವಿಡಿಯೋಗೆ ನಿಮಗೆ ಆತ್ಮೀಯವಾದ ಸ್ವಾಗತ. ಇವತ್ತು ನಾವು ಹೇಳಕ್ ಹೋಗ್ತಾ ಇರೋಂಥ ವಿಷಯ, ಯಾರಪ್ಪ ಗಂಡಸು, ಯಾರು ನಪುಂಸಕರು? ಈ ವಿಷಯ ನಮ್ಮೊಳಗೆ ಎದ್ದಿರುವಂಥ ಪ್ರಶ್ನೆ ಅಲ್ಲ ಇದು. ಇದು ಪ್ರಸ್ತುತ ರಾಜ್ಯ ರಾಜಕೀಯದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಸಂಚಲನ ಆಗ್ತಾ ಇರುವಂಥ ವಿಷಯ ಇದು. ಯಾರಪ್ಪ ಗಂಡಸು, ಯಾರು ನಪುಂಸಕ, ಅವ್ರು ಯಾರೋ ನಪುಂಸಕ, ಇವ್ರು ಯಾರೋ ಗಂಡಸು, ನಾವು ಗಂಡಸಲ್ಲ, ನೀವು ಗಂಡಸು, ಏನಾಗ್ತಿದೆ ಆ್ಯಕ್ಚುಲಿ, ಯಾವ ಕಡೆ ಹೋಗ್ತಾ ಇದೆ ರಾಜಕೀಯ ವಲಯ? ಯುವ ರಾಜಕಾರಣಿಗಳಿಗೆ, ಯುವ ಪೀಳಿಗೆಗೆ ನೀವು ಏನ್ ಹೇಳೋಕ್ ಹೋಗ್ತಾ ಇದ್ದೀರಾ, ಏನ್ ಸಂದೇಶಗಳನ್ನ ಸಾರ್ತಾ ಇದ್ದೀರಾ? ನಿಜವಾಗ್ಲೂ ರಾಜಕಾರಣ ಅಂದ್ರೆ ಏನು? ನಿಜವಾಗ್ಲೂ ರಾಜಕೀಯ ವ್ಯಕ್ತಿಗಳು ಮಾಡಬೇಕಾಗಿದ್ದೇನು? ಜನನಾಯಕ, ಜನರಿಂದ ಆಯ್ಕೆಯಾದಂಥ ಜನನಾಯಕ ಈ ಸಮಾಜಕ್ಕೆ ಕೊಡಬೇಕಾದ ಕೊಡುಗೆಗಳೇನು? ಆತ ಈ ಸಮಾಜದಲ್ಲಿ ತೊಡಗಿಸ್ಕೋಬೇಕಾದ ಕರ್ತವ್ಯಗಳೇನು? ಜನರಿಂದ ಆಯ್ಕೆ ಆಗೋದು ಯಾಕಾಗಿ? ಅವ್ರ ಕರ್ತವ್ಯ ಏನು? ನಿಜವಾಗ್ಲೂ ಅದು ಅಟ್ ಪ್ರೆಸೆಂಟ್ ಈ ಕರ್ನಾಟಕದಲ್ಲಿ ಆಗ್ತಾ ಇದೆಯಾ? ನೀವು ಒಂದ್ಸಲ ಯೋಚನೆ ಮಾಡಿ. ಇಷ್ಟು ದಿನ ಒಂದಷ್ಟು ನೀವು ರಾಜಕೀಯವನ್ನ ಅಲ್ಲಿ ಇಲ್ಲಿ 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 ಟಿವಿಯಲ್ಲಿ ಮತ್ತೊಂದು ಮಗದೊಂದು ಕಡೆ ಎಲ್ಲ ನೋಡ್ತಾ ಇದ್ದೀರಾ, ಬಿಟ್ಬಿಡಿ. ಈಗ ಯೋಚನೆ ಮಾಡಿ, ನಿಜವಾಗ್ಲೂ ರಾಜಕೀಯ ವ್ಯಕ್ತಿಗಳು ಈ ಸಮಾಜದ ಉದ್ಧಾರವನ್ನು ಮಾಡ್ತಿದ್ದಾರಾ? ಈ ಬಡ ಜನರ ಕರ್ತವ್ಯವನ್ನ ಮಾಡ್ತಾ ಇದ್ದಾರಾ? ಈ ಬಡ ಜನರಿಗೆ ನ್ಯಾಯವನ್ನು ಒದಗಿಸುವಲ್ಲಿ ಮುಂದಾಗಿದ್ದಾರಾ? ಅಥವಾ ಈ ರಾಜ್ಯದ ಯಾವುದೋ ಒಂದು ಸಮಸ್ಯೆಯ ಬಗ್ಗೆ ಇವರು ನಿಜವಾಗ್ಲೂ ಧ್ವನಿ ಎತ್ತಿದ್ದಾರೆ ಅಂತ ಅನಿಸ್ತಾ ಇದೆಯಾ? ನೋ ವೇ, ಚಾನ್ಸೇ ಇಲ್ಲ. ಯಾಕಂದ್ರೆ ಇವ್ರು ಯಾರು ಆ ರಾಜಕೀಯವನ್ನ ಮಾಡ್ತಾ ಇಲ್ಲ. ಇವರೆಲ್ಲರೂ ಅವರವರ ಗಂಡುಸ್ತನದ ಪ್ರದರ್ಶನಕ್ಕೆ ಮುಂದಾಗಿದ್ದಾರೆ. ಇವರೆಲ್ಲರೂ ಅವರವರ ಶಕ್ತಿ ಪ್ರದರ್ಶನಗಳಿಗೆ ಮುಂದಾಗಿದ್ದಾರೆ. ಅಧಿಕಾರ ದಾಹದಿಂದ ಅಧಿಕಾರಗಳನ್ನ ಉಳಿಸ್ಕೊಳ್ಳಕ್ಕೋಸ್ಕರ, ಕುರ್ಚಿಯ ಆಸೆಗೋಸ್ಕರ ಯಾರನ್ನ ಯಾವ ರೀತಿ ಬೇಕಾದ್ರೂ, ಎಷ್ಟು ತುಚ್ಛ ಬೇಕಾದ್ರೂ ಹೀನಾಯವಾಗಿ ವಿರೋಧಿಸುವ, ಟೀಕಿಸುವ ಕಾರ್ಯಗಳಲ್ಲಿ ಮುಂದಾಗ್ತಾ ಇದ್ದಾರೆ ಎಲ್ಲಾ ಪಕ್ಷದವರು. BJP, JDS, Congress ಮೂರೂ ಪಕ್ಷಗಳು. ಇವತ್ತಿನ ರಾಜ್ಯ ರಾಜಕೀಯ ಚಿತ್ರಣವನ್ನು ನೋಡಿದ್ರೆ ಏನ್ ಮಾಡ್ತಾ ಇದ್ದಾರೆ ಇವರು, ಏನ್ ಮಾಡಕ್ ಹೊರಟಿದ್ದಾರೆ ಇವರು, ಏನ್ ನಡೀತಾ ಇದೆ ಇವತ್ತು ರಾಜಕೀಯದಲ್ಲಿ ಅಂತ ಹೇಳಿ ಪ್ರತಿಯೊಬ್ಬರಲ್ಲೂ ಯೋಚನೆ ಬರ್ದೇ ಇರಕ್ ಸಾಧ್ಯನೇ ಇಲ್ಲ ಬಿಡಿ. ಆ ನಿಟ್ಟಿನಲ್ಲಿ ಯೋಚನೆ ಮಾಡಿದ್ರೆ ನಿಜವಾಗ್ಲೂ ಎಲ್ರಿಗೂ ಒಂದು ಆತಂಕ ಶುರು ಆಗ್ಬಿಡುತ್ತೆ. ಗುರು, ರಾಜಕೀಯದವ್ರು ಮಾಡ್ಬೇಕಾಗಿದ್ದು ಏನ್ ಗುರು? ಸಮಾಜದ ಉದ್ಧಾರ, ರಸ್ತೆಗಳ ಉದ್ಧಾರ, ಬಡವರ ಉದ್ಧಾರ, ನಿರ್ಗತಿಕರ ಉದ್ಧಾರ, ಕಷ್ಟದಲ್ಲಿರೋರ್ನ ಮುಂತರಬೇಕು. ಇನ್ಯಾರೋ ಒಬ್ಬ ಇನ್ನೇನೋ ಮಾಡ್ತಾ ಇದ್ದಾನೆ, ಅವನಿಗೆ ನ್ಯಾಯಯುತವಾಗಿ ನ್ಯಾಯವನ್ನ ಕಲ್ಪಿಸ್ಬೇಕು. ಇನ್ಯಾರಿಗೋ ಅನ್ಯಾಯ ಆಗ್ತಿದೆ, ಆ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿ ಅವರಿಗೆ ನ್ಯಾಯವನ್ನ ಕೊಡಿಸ್ಬೇಕು. ಆದ್ರೆ ಇವತ್ತು ಯಾವ ಕಡೆ ಹೋಗ್ತಾ ಇದೆ? ಈ ಬಗ್ಗೆ ಮುಂದುವರ್ಸಕ್ಕಿಂತ ಮೊದಲು ಆ ಚಿಕ್ಕದಾಗ ಒಂದು ಆ ಬೈಟ್ ನೋಡ್ಕೊ ಬನ್ನಿ.
ಅದನ್ನ ನಾಲಿಗೆನೋ ಇಲ್ಲ ಮನುಷ್ಯನವನು ಮನುಷ್ಯನ ಅವನು ಏನೇನು ಮಾಡಿದ್ದಾನೆ? ಗಂಡಸ್ನಂತ ರಾಜಕೀಯ ಮಾಡಬೇಕು, ಮಾಡೋದಾದ್ರೆ ನನ್ನ ಕುಟುಂಬದ ಮೇಲೆ ನನ್ನ ಬಗ್ಗೆ ಚರ್ಚೆ ಮಾಡ್ತಾನೆ. ಯಾವ ನಪಂಸರು ಮಾಡೋ ಕೆಲಸ ಮಾಡ್ಕೊಂಡು ಕೂತವನೆ. ನನ್ನ ಪ್ರಶ್ನೆ ಮಾಡ್ತಾನೆ. ಜನ ಬೆಳೆಸೋದು ನನ್ನ ಮಗನಾಗಲಿ ಇನ್ನೊಬ್ಬ ಮಗನಾಗಲಿ ಜನ ತೀರ್ಮಾನ ಮಾಡ್ತಾರೆ, ನಾನು ಮಾಡೋಕ್ಕಾಗತ್ತಾ? ಪ್ರಜಾಪ್ರಭುತ್ವ ವ್ಯವಸ್ಥೆ ಇದು, ಯಾರಪ್ಪನ ಆಸ್ತಿ ಅಲ್ಲ ಇದು. ಜನ ಯಾರನ್ನ ಬೇಕು ಅಂತ ಆಯ್ಕೆ ಮಾಡ್ಕೊಳ್ಳೋದು ಜನಕ್ಕೆ ಸೇರಿರ್ತಕ್ಕಂಥದ್ದು, ಯಾರಪ್ಪನ ಆಸ್ತಿ ಅಲ್ಲ ಇದು. ಅವ್ರಿಗೆಲ್ಲ ಉತ್ತರ ಕೊಡಬೇಕಾ? ನಾನು ಯಾರೋ ಮೊನ್ನೆ ಅಜ್ಜಿ ಹೇಳಿದ್ದಲ್ಲ, ಕೊಚ್ಚೆ, ಆ ಕೊಚ್ಚೆ ಮೇಲೆಲ್ಲ ಯಾಕೆ ಕಲ್ಲಾಗ್ತೀಯ ಅಂತ. ಮೊದಲು ನೆಟ್ಟಿ ಬದುಕದ್ ಕಲೀರಿ.
ಎಸ್, ಇದು hd kumaraswamy ಅವರು ಮಾತಾಡಿರುವಂಥದ್ದು. ರೇ, ಅವನು ಯಾರ್ರೀ ಅವನು? ಗಂಡಸ್ತನದ ರಾಜಕೀಯ ಮಾಡಬೇಕು, ನಪುಂಸಕರು ಮಾಡ್ತಾ ಇರುವಂಥ ಕೆಲಸ ಇದು, ನಪುಂಸಕರು ಮಾಡುವಂಥ ರಾಜಕೀಯವನ್ನ ಮಾಡ್ತಾ ಇದ್ದಾರೆ ಇವರು ಅಂತ ಹೇಳಿ ನೇರವಾಗಿ ಈ ರಾಜ್ಯದ ಉಪಮುಖ್ಯಮಂತ್ರಿಯಾದಂಥ dk shivakumar ಅವರಿಗೆ ವಾಗ್ದಾಳಿಯನ್ನ ಮಾಡ್ತಾರೆ. ಮಾಡ್ತಾ ಇರುವವರು ಯಾರು? ಕೇಂದ್ರ ಮಂತ್ರಿಗಳು. ಒಂದು ಉನ್ನತ ಹುದ್ದೆ, ಇಡೀ ರಾಷ್ಟ್ರ ಮಟ್ಟದ ಹುದ್ದೆ ಅದು. ಇಡೀ ರಾಷ್ಟ್ರದ ಪ್ರಜೆಗಳು ಇವರನ್ನ ಅವಲಂಬಿತರಾಗಿರ್ತಾರೆ. ಯಾಕಂದ್ರೆ ಇಡೀ ರಾಷ್ಟ್ರಕ್ಕೆ ಮಂತ್ರಿ ಅವರು. ಇಲ್ಲೆಲ್ಲೋ ಚಿಕ್ಕಬಳ್ಳಾಪುರಕ್ಕೆ, ಇಲ್ಲೆಲ್ಲ ಮಂಡ್ಯಕ್ಕೆ, ಇಲ್ಲೆಲ್ಲ ಮೈಸೂರಿಗೆ, ಕನಕಪುರಕ್ಕೆ, ಇಂಥ ಕಡೆ ಅಲ್ವಲ್ಲ, ಇಡೀ ರಾಷ್ಟ್ರಕ್ಕೆ ಮಂತ್ರಿ ಅವರು. ಅದು ಯಾವ ಹುದ್ದೆ? ಬೃಹತ್ ಕೈಗಾರಿಕಾ ಮತ್ತು ಉಕ್ಕಿನ ಮಂತ್ರಿ ಅವರು. ಯಾವ ಮಟ್ಟಿಗಿನ, ಯಾವ ಪ್ರೌಢತೆಯ ಮಾತುಗಳು ಅವರಿಂದ ಬರ್ಬೇಕು ಹೇಳಿ ನೀವು? ಎಸ್, hd kumaraswamy ಅವರು ಇದನ್ನ ಹೇಳಿದ್ಕೆ ರಿಟರ್ನ್ dk shivakumar ಅವರು ಕೂಡ ಉತ್ತರವನ್ನ ಕೊಟ್ಟಿದ್ದಾರೆ. ಅದನ್ನೂ ಒಂದ್ಸಲ ನೋಡ್ಕೊಬನ್ನಿ.
ನಾವು ಗಂಡಸರಲ್ಲ, ಅವರೊಬ್ಬರೇ ಗಂಡಸರು. ಎಲ್ಲ ಗಂಡಸ್ತನದ ಎಲ್ಲ ಶಕ್ತಿ ಅವ್ರದ್ದಿದೆ.
ನೋಡಿದ್ರಲ್ಲ? ಹೌದಪ್ಪ, ನಾವು ಗಂಡಸ್ರಲ್ಲ, ಇವರೇ ಗಂಡಸ್ರು. ಗಂಡಸ್ತನದ ಎಲ್ಲ ಅಂಶಗಳು ಇವರಲ್ಲೇ ಇದೆ. ಏನಿವೆಲ್ಲ? ಅವ್ರ ಆರೋಪ, ಇವ್ರ ಪ್ರತ್ಯಾರೋಪ, ಅವ್ರ ಜಿದ್ದಾಜಿದ್ದಿ, ಇವ್ರು ನೇರ ನೇರ, ಅವ್ರಿನ್ನೇನೋ ಸೇರಿಗೆ ಸವಾ ಸೇರು, ಇವ್ರಿನ್ನೇನೋ ಬಿಡದೇ ಇಲ್ಲ ನಾನು ಅಂಥೇಳಿ. ಇದಲ್ಲಪ್ಪ ಸಮಾಜಕ್ಕೆ ಬೇಕಾಗಿರೋದು, ಇದಲ್ಲಪ್ಪ ನಿಮ್ಮ ನಿಮ್ಮ ಗಂಡಸ್ತನ ಪ್ರದರ್ಶನ ಅಲ್ಲಪ್ಪ ಇದು ಬೇಕಾಗಿರೋದು. ಇಲ್ಲಿ ನಮ್ಮ ರಾಜ್ಯದ ಸಮಸ್ಯೆಗಳು ಬೇಜಾನಿದೆ. ನೀವು ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳು ಸ್ವಾಮಿ, ಈ ರಾಜ್ಯದಲ್ಲಿ ಚುಕ್ಕಾಣಿ ಹಿಡಿದಿರುವಂಥ ಅಧಿಕಾರದಲ್ಲಿರುವಂಥ ಪಕ್ಷದ ನಾಯಕರು ನೀವು. ಜವಾಬ್ದಾರಿ ಇದೆಯಾ ನಿಮಗೆ? ಯಾವ ಕಡೆ ಏನು ಮಾತಾಡ್ತಿದ್ದೀನಿ ಅನ್ನೋ ಅರಿವಿದೆಯಾ ನಿಮಗೆ? ಆ ಪ್ರೌಢತೆ ಇದೆಯಾ ನಿಮ್ಮ ಮಾತುಗಳಲ್ಲಿ? ನಿಜವಾಗ್ಲೂ ನಿಮ್ಮ ಫಾಲೋವರ್ಸಿಗೆ, ನಿಮ್ಮನ್ನ ರಾಜಕೀಯವಾಗಿ ಫಾಲೋ ಮಾಡುವಂಥ ಅಭಿಮಾನಿಗಳಿಗೆ ಏನು ಹೇಳಕ್ ಹೊರಟಿದ್ದೀರಾ? ರಾಜಕೀಯ ಅಂದ್ರೆ ಇದಾ? ಇದು ದೇವರಾಜ್ ಅರಸ್ ಅವರು ಮಾಡಿದಂಥ ರಾಜಕೀಯವ? ಇದು ಕಡದಾಳ್ ಮಂಜಪ್ಪ ಅವರು ಈ ರಾಜ್ಯದಲ್ಲಿ ಮಾಡಿದಂಥ ರಾಜಕೀಯ ಪಾಠವ? ಒಂದ್ಸಲ ಯೋಚನೆ ಮಾಡ್ಕೊಳ್ಳಿ ನಿಮ್ಮನ್ನ ನೀವು, ಪ್ರಶ್ನೆ ಮಾಡ್ಕೊಳ್ಳಿ ನಿಮ್ಮನ್ನ ನೀವು. ಶಿ, ಈ ಮಟ್ಟಿಗಾಗುತ್ತಾ? ಈ ಮಟ್ಟಿಗೆ ಆಗ್ಬಹುದಾ? ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಈ ಗಂಡಸ್ತನದ ವಿಷಯ ಇದೇ ಮೊದಲೇನಲ್ಲ.
ಈ ಹಿಂದೆ ಕೂಡ ಬಿಜೆಪಿ ಸರ್ಕಾರ ನಮ್ಮ ರಾಜ್ಯದಲ್ಲಿದ್ದಾಗ ಒಂದು ಸಭೆ ನಡೀತಾ ಇರುತ್ತೆ. ಆ ಸಭೆಯಲ್ಲಿ ಮುಖ್ಯಮಂತ್ರಿಗಳೇ ಕೂತಿರ್ತಾರೆ. ಆಗಿನ ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿಗಳಾಗಿರ್ತಾರೆ, ಅಲ್ಲೇ ಕೂತಿರ್ತಾರೆ. ಅವತ್ತು CN Ashwath Narayan ಅವರು ಭಾಷಣ ಮಾಡ್ಬೇಕಾದ್ರೆ ಬಹಳ ಉದ್ವೇಗದಿಂದ, ಯಾರಪ್ಪ ಗಂಡಸು, ಯಾರಪ್ಪ ಗಂಡಸು ಇಲ್ಲಿ, ಲೈ ಕೆಲ್ಸದಲ್ಲಿ ತೋರ್ಸ್ರಲ್ಲೇ ನಿಮ್ ಗಂಡಸ್ತನನ ಅಂತ ಹೇಳಿ ಅವತ್ತೂ ಕೂಡ ಹೇಳಿರ್ತಾರೆ. ಇದೇ DK Suresh ಅವರ ಬಗ್ಗೆಯಲ್ಲಿ, ಇದೇ DK Shivakumar ಅವರ ತಮ್ಮನಾದಂತಹ ಅಲ್ಲಿನ ಸಂಸದರಾದಂತಹ DK Suresh ಅವರ ಮೇಲೆ ಈ ವಾಗ್ದಾಳಿಯನ್ನ ಮಾಡಿರ್ತಾರೆ. ಅವತ್ತು ಬಿಜೆಪಿ ಸರ್ಕಾರ ಇದ್ದಾಗ ಬಿಜೆಪಿಯ ನಾಯಕ ಇದೇ DK Suresh ಮೇಲೆ ಹೇಳಿರ್ತಾರೆ. ಇವತ್ತು ಬಿಜೆಪಿ ಮತ್ತು JDS ಇಬ್ರು ಜಂಟಿಯಾದಂಥ ಸಮಯದಲ್ಲಿ ಅವರ ಅಣ್ಣ ಆದಂಥ DK Shivakumar ಮೇಲೆ ಮತ್ತೆ ಅದೇ ಗಂಡಸ್ತನದ ವಿಷಯವನ್ನ ಮಾತಾಡ್ತಾರೆ. ಯಾಕೆ ಇವರಿಬ್ಬರಿಗೆ ಯಾವಾಗಲೂ ಈ ತರ ಆಗುತ್ತೆ? ಯಾಕೆ ಇವರಿಬ್ಬರಿಗೆ ಈ ಗಂಡಸ್ತನದ ಸವಾಲುಗಳು ಬರ್ತವೆ? ಒಂದ್ಸಲ ಯೋಚನೆ ಮಾಡಿ. ಯಾಕೆ ಅಣ್ಣಂಗೆ ತಮ್ಮಂಗೆ ಯಾವಾಗ್ಲೂ ನಿನ್ ಗಂಡ್ಸ ನಿನ್ ಗಂಡ್ಸ ನಿನ್ ಗಂಡ್ಸ ಅಂತ ಪ್ರಶ್ನೆಗಳು ಎದಾಳ್ತಾ ಇದ್ದಾವೆ?
ಯಾರಪ್ಪ ಗಂಡು? ಕೆಲ್ಸದಲ್ಲಿ ತೋರ್ಸಲ್ಲ, ಕೆಲ್ಸದಲ್ಲಿ ತೋರ್ಸು. ಇವತ್ತು ನೀವು ಮಾತಾಡಿರಂತ ಕೂತ್ಕೊಳ್ರಿ, ಕೂತ್ಕೊಳ್ರಿ, ಮಾತಾಡ್ತೀವಿ ಕೂತ್ಕೊಳ್ರಿ. ಏನು ಬಾಬಾ ಇನ್ಚಾರ್ಜ್ ಮಿನಿಸ್ಟರ್ ಆಗಿ.
ಗಂಡಸ್ನಂತ ರಾಜಕೀಯ ಮಾಡಬೇಕು, ಮಾಡೋದಲ್ಲ. ನನ್ನ ಕುಟುಂಬದ ಮೇಲೆ ನನ್ನ ಬಗ್ಗೆ ಚರ್ಚೆ ಮಾಡ್ತಾನೆ. ಯಾವ ನಪಂಸರು ಮಾಡೋ ಕೆಲಸ ಮಾಡ್ಕೊಂಡು ಕೂತವನೆ.
ಯಾರು ಯಾವಾಗ ಮಾಡಬೇಕಾದಂಥ ಕೆಲಸದಲ್ಲಿ ಇರಲ್ವೋ ಆಗ ಇಂಥ ಮಾತುಗಳು, ಇಂಥ ವಿಚಾರಗಳು, ಇಂಥ ಥಾಟ್ಗಳು, ಇಂಥ ಯೋಚನೆಗಳು ಅವರೊಳಗೆ ಬರಕ್ಕೆ ಶುರು ಆಗುತ್ತೆ. ಯಾರು ತಾವು ಮಾಡಬೇಕಾದ ಕೆಲಸವನ್ನ ನಿಷ್ಠೆಯಿಂದ ತಮ್ಮ ಕರ್ತವ್ಯವನ್ನ ಅಚ್ಚುಕಟ್ಟಾಗಿ ನನ್ನನ್ನು ಆರಿಸಿದ್ ಯಾಕಾಗಿ ಜನರು ಅನ್ನೋದನ್ನ ಅರಿವನ್ನು ಅವ್ರು ಇಟ್ಕೊಂಡ್ರೆ ಈ ಮಟ್ಟಿಗಿನ ಗಂಡಸ್ತನದ ಸವಾಲುಗಳು, ಗಂಡಸ್ತನದ ಪರೀಕ್ಷೆಗಳು, ನಾನು ಗಂಡಸಲ್ಲ ನೀನು ಗಂಡಸು ಎಂಬಂಥ ವಿಚಾರಗಳು ಇಲ್ಲಿ ಗರಿಗೆದರೋದಿಲ್ಲ. ಯಾವಾಗ ಅಧಿಕಾರದ ದಾಹಕ್ಕೆ, ಯಾವಾಗ ಕುರ್ಚಿಯ ದಾಹಕ್ಕೆ, ಯಾವಾಗ ನಾನೇ ಆ ಆಡಳಿತ ನಡೆಸಬೇಕು, ನಂದೇ ಆಡಳಿತ ಪಕ್ಷ ಆಗಬೇಕು ಎಂಬಂಥ ವಿಚಾರಗಳು ಅವರ ತಲೆಗೆ ಹೋಗುತ್ತಲ್ಲ, ಆಗ ಇಂಥ ವಿಷಯಗಳಾಗ್ತದೆ. ಆಗ ಈ ರೀತಿಯ ನಡವಳಿಕೆಗಳು ಅವರಿಗೆ ಅರಿವಿಲ್ಲದೆ ಅವರಿಂದ ಹೊರಗೆ ಬಂದ್ಬಿಡ್ತದೆ. ಇವತ್ತು ಕೂಡ ಒಂದಷ್ಟು ರಿಯಾಕ್ಷನ್ನ ಕೊಟ್ಟಿದ್ದಾರೆ. ನಿನ್ನೆ ನಿಮಗೆಲ್ಲರಿಗೂ ಗೊತ್ತು, ಮೈಸೂರಲ್ಲಿ ಜನಾಂದೋಲನ ಅಂತ ಹೇಳಿ ಕಾಂಗ್ರೆಸ್ನವರು ಬಹಳ ದೊಡ್ಡ ವೇದಿಕೆಯಲ್ಲಿ ಬಹಳ ದೊಡ್ಡ ಕಾರ್ಯಕ್ರಮವನ್ನು ಮಾಡಿದ್ರು. ಆ ಕಾರ್ಯಕ್ರಮದಲ್ಲೂ ಒಂದಷ್ಟು ನೇರಾನೇರ ದಾಳಿಗಳಾದವು, ನೇರಾನೇರ ಮಾತುಗಳಾದವು. ಅವ್ರು ಹಂಗೆ, ಇವ್ರು ಹಿಂಗೆ, ಅವ್ರು ಹಂಗಿದ್ರು, ಇವರಿಬ್ರು ಇವ್ರ ಜೊತೆ ಹಿಂಗಿದ್ರು, ಅವ್ರು ಆ ಥರ ಇದ್ರು ಅಂತ ಹೇಳಿ ಒಂದಷ್ಟು ವೇದಿಕೆ ಮೇಲೆ ಒಂದಷ್ಟು ಕ್ಲಿಪ್ಸ್ಗಳನ್ನು ತೋರಿಸಿ ಅಲ್ಲಿನ ಜನರಿಗೆಲ್ಲರಿಗೂ ಆಕ್ರೋಶ ಭರಿತರನ್ನಾಗಿ ಒಂದಷ್ಟೆಲ್ಲ ಗಿಮಿಕ್ಗಳನ್ನು ರಾಜಕೀಯವಾಗಿ ಏನೇನು ಮಾಡಬೇಕೋ ಮಾಡಿದ್ರು. ಅದಕ್ಕೆ ಪ್ರತ್ಯುತ್ತರವಾಗಿ ಇವತ್ತೂ ಕೂಡ JDS ಮತ್ತು BJP ದೋಸ್ತಿಯಾಗಿ ಒಂದಷ್ಟು ಕೌಂಟರ್ ಅಟ್ಯಾಕ್ ಅನ್ನ ಮಾಡಿದ್ರು. ಈ ಅಟ್ಯಾಕು ಕೌಂಟರ್ ಅಟ್ಯಾಕು ಯಾಕಾಗಿ ನಡೀತಿದೆ ಗೊತ್ತಾ ವೀಕ್ಷಕರೇ? ಈ ನಾಡಿನ ಮತದಾರ ಬಾಂಧವರೇ, ಈ ನಾಡಿನ ಜೀವನಾಡಿಗಳೇ, ಈ ನಾಡಿನಲ್ಲಿ ಪ್ರತಿಯೊಂದು ಹಕ್ಕನ್ನ ಹೊಂದಿರುವಂಥ ಪ್ರತಿಯೊಬ್ಬ ಪ್ರಜೆಯೇ, ಈ ಇಷ್ಟೊಂದು ಮಾಡ್ತಾ ಇರುವಂಥ ರಾಜಕಾರಣಿಗಳು ಯಾವುದು ಕೂಡ ಈ ನಾಡಿನ ಜನತೆಗಲ್ಲ. ಇಷ್ಟೊಂದು ಸರ್ಕಸ್ಸು, ಇಷ್ಟೊಂದು ದೋಸ್ತಿ, ಇಷ್ಟೊಂದು ಹೋರಾಟ, ಇಷ್ಟೊಂದು ಪ್ರತಿಭಟನೆ, ಇಷ್ಟೊಂದು ಪಾದಯಾತ್ರೆ, ಇಷ್ಟೊಂದು ಜನಾಂದೋಲನ, ಇದು ಯಾವುದು ಕೂಡ ಜನರಿಗೋಸ್ಕರ ಅಲ್ಲ, ಜನರಿಗೆ ಉಪಯೋಗ ಆಗುವ ಯಾವುದೋ ಕಾರ್ಯಕ್ರಮದ ಬಗ್ಗೆ ಅಲ್ಲ, ಜನರಿಗೆ ಬೇಕಾದಂಥ ವಿಷಯದ ಬಗ್ಗೆ ಅಲ್ವೇ ಅಲ್ಲ ಸ್ವಾಮಿ. ಯಾವುದೋ ನೀರಿನ ಸಮಸ್ಯೆ, ಯಾವುದೋ ಬರಗಾಲದ ಸಮಸ್ಯೆ, ಯಾವುದೋ ಗುಡ್ಡ ಕುಸಿತದ ಸಮಸ್ಯೆ, ಯಾವುದೋ ಕಸ್ತೂರಿ ರಂಗನ್ ವರದಿ ಸಮಸ್ಯೆ, ಇನ್ಯಾವುದೋ ಒಂದು ಪಶ್ಚಿಮ ಘಟ್ಟಗಳ ಸಮಸ್ಯೆ, ನೆವರ್, ಅದು ಯಾವುದು ಅಲ್ವೇ ಅಲ್ಲ. ಇವ್ರಿವ್ರ ಕುರ್ಚಿಗೋಸ್ಕರ ಒದ್ದಾಡ್ತಿರೋದು. ಅದಕ್ಕೋಸ್ಕರ ನಾವು ಆರ್ಸ್ ಕಳ್ಸಿದ್ದು, ಅದಕ್ಕೋಸ್ಕರನ ಈ ಜನ ಕಟ್ಟುವ ಟ್ಯಾಕ್ಸ್ ಹಣ ಖಾಲಿ ಆಗೋದು, ಅದಕ್ಕೋಸ್ಕರ ನಾವು ಕಟ್ತಾ ಇರುವಂತ ಕಂದಾಯದ ಹಣ ಅಲ್ಲಿ ಉಪಯೋಗ ಆಗೋದು.
ಜನಪರವಾದ ಯಾವುದೇ ವಿಚಾರಗಳನ್ನ ಈ ಪಾದಯಾತ್ರೆಯಲ್ಲಿ ಆಡಳಿತ ಪಕ್ಷನೂ ಇದು ಮಾಡ್ತಾ ಇಲ್ಲ, ವಿರೋಧ ಪಕ್ಷನೂ ಸಹ ಯಾವುದೇ ಜನಪರವಾದ ವಿಚಾರಗಳನ್ನ ಪ್ರಕಟ ಮಾಡ್ತಾ ಇಲ್ಲ. ಇವರಿಬ್ಬರು ಪ್ರತಿಷ್ಠೆಗೋಸ್ಕರ ಈ ಪಾದಯಾತ್ರೆ ಮಾಡ್ತಾ ಇದ್ದಾರೆ ಬಿಟ್ಟರೆ ಇದರಲ್ಲಿ ಹುರುಳಿಲ್ಲ ಅಂತಲೇ ಹೇಳಬೇಕಾಗತ್ತೆ. ಇವರು ಇಂಥ ಮಂಗಾಟಗಳನ್ನೆಲ್ಲ ಬಿಟ್ಟು ಜನಪರವಾದ ಕೆಲಸ ಮಾಡಬೇಕು ಅಂತೇಳಿ ಹೇಳಿ ಆಡಳಿತ ಮತ್ತು ವಿರೋಧ ಪಕ್ಷ ಎರಡಕ್ಕೂ ನಾವು ಒತ್ತಾಯ ಮಾಡ್ತೀವಿ.
ಪಾದಯಾತ್ರೆ ಇವಾಗ ಅವರು ಹಗರಣ ಮಾಡಿದ್ದಾರೆ ಅಂತ ಇದೆ, ಇವರು ಹಗರಣ ಮಾಡಿದ್ದಾರೆ ಅಂತ ಇದೆ. ಈ ಟೋಟಲ್ಲು ಈ ಟೆಂಡರ್ ಸಿಸ್ಟಮ್ ಎಲ್ಲ ಬಿಟ್ಟು ಈ ಹಗರಣದ ವ್ಯವಸ್ಥೆ ಎಲ್ಲ ಹೋದರೆ ಇಲ್ಲಿ ನಮ್ಮ ರಾಜ್ಯಕ್ಕೆ ಒಳ್ಳೇದು ಮಾಡೋಕ್ಕೋಸ್ಕರ ಅಲ್ಲಿ ಈ ಪಕ್ಷ ಕೂಡ ಮಾಡುತ್ತೆ, ಆ ಪಕ್ಷ ಕೂಡ ಮಾಡುತ್ತೆ.
ಅವರವರೇ ಹೊಡೆದಾಡ್ಕೊಂಡು ಕುತ್ಕೊಂಡ್ರೆ ನಮ್ಮನ್ನು ನೋಡಕ್ಕೆ ಬರೋರು ಯಾರು?
ಇವ್ರ ಮೇಲೆ ಅವ್ರು ದೂರ ಮಾಡೋದು, ಅವ್ರ ಮೇಲೆ ಇವ್ರು ದೂರ ಮಾಡೋದು. ಆದರೆ ಜನಗಳು ಅವ್ರು ದೂರ ಮಾಡಿದ್ರೆ ಜನಗಳು ಬಡವರು ಸತ್ತೋಗ್ತಿದ್ದಾರೆ.
ಜನರೇ ಉಗಿಬೇಕಿಂತವ್ರಿಗೆ, ಜನರೇ ಇದಕ್ಕೆ ಉತ್ತರ ಕೊಡಬೇಕಾಗುತ್ತೆ. ನಿಮ್ದು ಆಕ್ರೋಶ ಏನಾರು ಇದ್ರೆ ದಯಮಾಡಿ ಕಮೆಂಟ್ನಲ್ಲಿ ಅವೆಲ್ಲವನ್ನ ತಿಳಿಸಿ ನಮಗೆ. ಆ ಮೂಲಕನಾದ್ರೂ ಇವರಿಗೆ ಯಾರೋ ಒಬ್ಬ ಹೇಳ್ತಾನೆ, ಇಲ್ಲ ರೀ ಇಂಥದ್ದೊಂದು ಎಪಿಸೋಡ್ ಮಾಡ್ತಾವ್ರೆ, ಇಂಥದ್ದೊಂದು ಪ್ರೋಗ್ರಾಮ್ ಮಾಡ್ತೀಯಾರೆ, ಒಂದ್ಸಲ ನೋಡಿ ನೀವು ನಿಜವಾದ ರಾಜಕಾರಣಿ ಅಂತ ಅನ್ಸಿದ್ರೆ ಒಂದ್ಸಲ ನೋಡಿ ನೀವು ಅಂತ ಹೇಳಿ ಅವ್ರಿಗೆ ಗೊತ್ತಾಗುತ್ತೆ. ಖಂಡಿತ ತಲುಪುತ್ತೆ. ನಮ್ಮ ಚಾನಲ್ ಅಲ್ಲಿವರೆಗೂ ಇದೆ. ಪ್ರತಿದಿನನೂ ಪ್ರತಿಯೊಂದು ವಿಚಾರವನ್ನು ಹಲವಾರು ಜನ ನೋಡ್ತಾರೆ, ಹಲವಾರು ವಿಚಾರಗಳ ಬಗ್ಗೆ ಚರ್ಚೆಗಳು ಮಾಡ್ತಾರೆ. ನೀವು ಮಾಡಬೇಕಾಗಿದ್ದು ಇವತ್ತಿನ ರಾಜಕೀಯ ನಿಜವಾಗ್ಲೂ ಎಲ್ಲಿಗೆ ಹೋಗ್ತಾ ಇದೆ ಅಂತ ಒಂದ್ಸಲ ಯೋಚನೆ ಮಾಡಿ. ಯಾರಾದರೂ ಒಬ್ಬ ಇಷ್ಟು ಇಷ್ಟು ಈ ಜನಾಂದೋಲನ, ಈ ಪಾದಯಾತ್ರೆ, ಇದರಲ್ಲಿ ಜನರಿಗೆ ಬೇಕಾಗಿದ್ದು ಯಾರಾದರೂ ಮಾತಾಡಿದಾರೇನ್ರಿ? ಒಂದು ಭಾಷಣದಲ್ಲಿ ಹೆಸರಿಗೆ ಇವ್ರಿಗೆ ಮೂಡ ಹಗರಣ ವಿರುದ್ಧ ಅಂತ ಅಂದ್ರು, ಒಂದು ಭಾಷಣದಲ್ಲಿ ಜನರಿಗೆ ಉಪಯೋಗ ಆಗುವಂಥದ್ದು ಮಾತಾಡಿದಾರ? ಒಬ್ಬನೇ ಒಬ್ಬ ನಾಯಕ ಈ ರಾಜ್ಯದ, ಈ ದೇಶದ ಒಬ್ಬ ಈ ದೇಶದ ಮಂತ್ರಿ, ಇನ್ನೊಬ್ರು ಈ ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಇನ್ನೊಬ್ರು ವಿರೋಧ ಪಕ್ಷದ ನಾಯಕರು, ಇವರೆಲ್ಲರೂ ದೊಡ್ಡ ದೊಡ್ಡ ಗಂಟುಗಟ್ಟಲೆ ಭಾಷಣ ಮಾಡಿದ್ದಾರೆ. ಪ್ರತ್ಯಾರೋಪಗಳನ್ನು, ಆರೋಪ ಮತ್ತು ಪ್ರತ್ಯಾರೋಪಗಳನ್ನ ಮಾಡಿದ್ದಾರೆ ವಿನಃ ಯಾರೂ ಕೂಡ ಜನರ ಸಮಸ್ಯೆ ಬಗ್ಗೆ, ಈ ನಾಡಿನ ಸಮಸ್ಯೆಗಳ ಬಗ್ಗೆ, ಇಲ್ಲಿ ನಡೆಯುತ್ತಿರುವಂಥ ಹಗರಣಗಳ ಬಗ್ಗೆ, ಇಲ್ಲಿ ಆಗ್ತಿರುವಂಥ ಬಡವರಿಗೆ ಅನ್ಯಾಯದ ಬಗ್ಗೆ, ಇಲ್ಲಿ ತಳ ಸಮಾಜಕ್ಕೆ ಆಗ್ತಾ ಇರುವಂಥ ಶೋಷಣೆ ಬಗ್ಗೆ ಒಬ್ಬನೇ ಒಬ್ಬ ವ್ಯಕ್ತಿ ಮಾತಾಡಿಲ್ಲ ರೀ, ಒಬ್ಬನೇ ಒಬ್ಬ ರಾಜಕಾರಣಿ ಮಾತಾಡಿಲ್ಲ ರೀ. ಯಾಕಾಗಿ ಇವ್ರನ್ನ ಆರ್ಸ್ ಕಳಿಸ್ಬೇಕು? ಯಾಕಾಗಿ ಇವ್ರು ಬೇಕಿತ್ತು? ಯಾಕಾಗಿ ಇಂಥವ್ರು ನಮಗೆ ಜನನಾಯಕರು ಅಂತ ಹೇಳಿ ಇರಬೇಕು ಹೇಳಿ? ನಮ್ಮ ಸಮಸ್ಯೆಗಳ ಬಗ್ಗೆ ಮಾತಾಡ್ತಿಲ್ಲ. ಇವ್ರಿವ್ರು ಕಿತ್ತಾಡ್ತಿದಾರಲ್ಲ, ಲಿಟ್ರಲಿ ಇವ್ರಿವ್ರ ಅಹಮ್ಮನ್ನ, ಇವ್ರಿವ್ರ ಶಕ್ತಿ ಪ್ರದರ್ಶನವನ್ನು ಮಾಡಕ್ಕೆ ನಿಂತುಬಿಟ್ಟಿದ್ದಾರೆ. ಇದನ್ನ ಯಾವ ಮೀಡಿಯಾದವರು ಕೇಳ್ತಾ ಇಲ್ಲ. ವಿಶೇಷ ಅಂದ್ರೆ ರೀ ಸ್ವಾಮಿ, ಹಾಳು ಬಿದ್ದು ಹೋಗ್ಲಿ, ನಿಮ್ಮ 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 ವೈಯಕ್ತಿಕ ಗಂಡಸ್ತನಕ್ಕೆ ಹಾಳು ಬಿದ್ದು ಹೋಗ್ಲಿ. ಜನರ ಸಮಸ್ಯೆ ವಿಚಾರಿಸಿ, ಜನರ ಬಗ್ಗೆ ಓಡಾಡಿ, ಜನರ ವಿಚಾರಕ್ಕಾಗಿ ಪಾದಯಾತ್ರೆ ಮಾಡಿ, ಜನರಿಗೆ ಯಾವುದೋ ಸಮಸ್ಯೆ ಇದೆ ಅದ್ರ ಬಗ್ಗೆ ಹೋರಾಡಿ. ನೀವು ನೇವರ್ ಯಾವ ಮಾಧ್ಯಮನೂ ಮಾಡ್ತಾ ಇಲ್ಲ. ಎಷ್ಟು ಚೆನ್ನಾಗಿ ವೈಭವೀಕರಿಸ್ತಿದ್ದಾರೆ ಅಂತಂದ್ರೆ, ಅವ್ರು ಹಾಗೆ ಇವ್ರು ಹೀಗೆ, ಅವರಿಗೆ ಆ್ಯಕ್ಟು, ಇವರಿಗೆ ಕೌಂಟರ್ ಅಟ್ಯಾಕ್ಟು, ಅಬಾಬಾಬಾಬಾ ಶೇ, ಏನು ಗುರು ಇದೆಲ್ಲ? ಇದಕ್ಕಾಗ ನಾವು ಮಾಧ್ಯಮನ ನಂಬೋದು? ಇದಕ್ಕಾಗ ನಾವು ಪತ್ರಿಕೋದ್ಯಮವನ್ನು ಸಂವಿಧಾನದ 4ನೇ ಅಂಗ ಅಂತ ಅನ್ಕೊಳ್ಳೋದು? ವಿರೋಧಿಸ್ಬೇಕಲ್ರೇನ್ರಿ? ಇದ್ರ ಬಗ್ಗೆ ಅರಿವು ಮೂಡಿಸ್ಬೇಕಲ್ಲೇನ್ರಿ? ರೀ ನೀವು ದಾರಿ ತಪ್ತಾ ಇದ್ದೀರಾ, ತಪ್ಪು ಬೇಡಿ ಅಂತೇಳಿ ಎಚ್ಚರಿಸ್ಬೇಕಲ್ಲೇನ್ರಿ? ನೋ ಚಾನ್ಸ್, ಆಗ್ತಾ ಇಲ್ಲ ಅದು. ಬಟ್ public impact ಅಂಥದ್ದೊಂದು ವಿಚಾರವನ್ನು ನಿಮ್ಮ ಮುಂದೆ ಇಡ್ತಾ ಇದೆ. ನೀವು ನಮಗೆ ಸಾಥ್ ಕೊಡಬೇಕು. ನೀವು ನಮ್ಮ ಜೊತೆ ಇದ್ದೀರಾ ಅಂತ ಭಾವನೆಯಲ್ಲಿ ನಾವು ಇಂಥ ವಿಚಾರಗಳ ಎಡೆಗೆ ಬೆಳಕನ್ನು ಚೆಲ್ಲುವ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ದಯಮಾಡಿ ನಿಮ್ಮ ಆಶೀರ್ವಾದ ಇರಲಿ, ನಿಮ್ಮ ಮೆಚ್ಚುಗೆ ಇರಲಿ, ನಿಮ್ಮ ಸಪೋರ್ಟ್ ನಮಗಿರಲಿ.
ಗಂಡಸ್ನಂತ ರಾಜಕೀಯ ಮಾಡಬೇಕು, ಮಾಡೋದಲ್ಲ. ನನ್ನ ಕುಟುಂಬದ ಮೇಲೆ ನನ್ನ ಬಗ್ಗೆ ಚರ್ಚೆ ಮಾಡ್ತಾನೆ. ಯಾವ ನಪಂಸರು ಮಾಡೋ ಕೆಲಸ ಮಾಡ್ಕೊಂಡು ಕೂತವನೆ.